ಬಿಜೆಪಿ ರಾಜ್ಯ ಘಟಕದ ನೂತನ ಪದಾಧಿಕಾರಿಗಳನ್ನ ನೇಮಕ ಮಾಡಿದೆ ಹೈಕಮಾಂಡ್. ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಸುನೀಲ್ ಕುಮಾರ್ ಆಗಿದ್ದಾರೆ. ಪಿ. ರಾಜೀವ್, ನಂದೀಶ್ ರೆಡ್ಡಿ, ಪ್ರೀತಂ ಗೌಡ ಹಾಗೆಯೇ ರಾಜ್ಯ ಕಾರ್ಯದರ್ಶಿಗಳಾಗಿ D.S.ಅರುಣ್, ಮುನಿರಾಜು ಇವರನ್ನ ನೇಮಿಸಲಾಗಿದೆ. ರಾಜ್ಯ ಉಪಾಧ್ಯಕ್ಷರು ಮುರುಗೇಶ್ ನಿರಾಣಿ, ಬೈರತಿ ಬಸವರಾಜ್, N.ಮಹೇಶ್, ಅನಿಲ್ ಬೆನಕೆ, ಹರತಾಳು ಹಾಲಪ್ಪ, ಮಹಿಳಾ ಮೋರ್ಚಾದ ಅಧ್ಯಕ್ಷರಾಗಿ ಮಂಜುಳಾ, ಯುವ ಮೋರ್ಚಾ ಅಧ್ಯಕ್ಷರಾಗಿ ಧೀರಜ್ ಮುನಿರಾಜು ಅವರನ್ನ ಬಿಜೆಪಿ ನೇಮಿಸಿರುವಂಥದ್ದು ಸದ್ಯ. ಬಿಜೆಪಿ ರಾಜ್ಯ ಘಟಕದ ನೂತನ ಪದಾಧಿಕಾರಿಗಳನ್ನ ನೇಮಕಗೊಳಿಸಿರುವಂಥದ್ದು. ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾಗಿ ಸುನೀಲ್ ಕುಮಾರ್ ಅವರನ್ನ ನೇಮಿಸಲಾಗಿದೆ. ಶಾಸಕರು, ಕಾರ್ಕಳ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರುವಂತಹ ಸುನೀಲ್ ಕುಮಾರ್ ಅವರನ್ನ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾಗಿ, ರಾಜ್ಯ ಬಿಜೆಪಿಯ ಪ್ರಧಾನ ಕಾರ್ಯದರ್ಶಿಗಳಾಗಿ ಸುನೀಲ್ ಕುಮಾರ್ ಅವರನ್ನ ನೇಮಿಸಲಾಗಿದೆ. ಪಿ. ರಾಜೀವ್, ನಂದೀಶ್ ರೆಡ್ಡಿ, ಪ್ರೀತಂ ಗೌಡ ಇವರೆಲ್ಲರೂ ಕೂಡ ರಾಜ್ಯ ಕಾರ್ಯದರ್ಶಿಗಳು. ಬೆಳಾಲ್ದೆ, D.S.ಅರುಣ್, ಮುನಿರಾಜು ಇವರು ರಾಜ್ಯ ಬಿಜೆಪಿಯ ಕಾರ್ಯದರ್ಶಿಗಳು. ಹಾಗೆಯೇ ರಾಜ್ಯ ಬಿಜೆಪಿ ಉಪಾಧ್ಯಕ್ಷರಾಗಿ ಮುರುಗೇಶ್ ನಿರಾಣಿ ಅವರನ್ನ, ಹಾಗೆಯೇ ಬೈರತಿ ಬಸವರಾಜ್, N.ಮಹೇಶ್, ಅನಿಲ್ ಬೆನಕೆ, ಹರತಾಳು ಹಾಲಪ್ಪ ಇವರನ್ನ ನೇಮಿಸಲಾಗಿದೆ. ಮಹಿಳಾ ಮೋರ್ಚಾ ಅಧ್ಯಕ್ಷರಾಗಿ ಮಂಜುಳಾ, ಹಾಗೆಯೇ ಯುವ ಮೋರ್ಚಾ ಅಧ್ಯಕ್ಷರಾಗಿ ಧೀರಜ್ ಮುನಿರಾಜು ಅವರನ್ನ ನೇಮಕಗೊಳಿಸಿದೆ ಬಿಜೆಪಿಯ ಹೈಕಮಾಂಡ್. ಒಂದು ಕಡೆಯಲ್ಲಿ ಬಿಜೆಪಿ ರಾಜ್ಯ ಘಟಕದ ಪದಾಧಿಕಾರಿಗಳ ಪಟ್ಟಿಯನ್ನು ಕೂಡ ಇಲ್ಲಿ ಪ್ರಕಟಗೊಳಿಸಲಾಗಿರುವಂಥದ್ದು. ಒಂದಷ್ಟು ಜವಾಬ್ದಾರಿಗಳನ್ನು, ಪಕ್ಷದ ಜವಾಬ್ದಾರಿಗಳನ್ನು ಇಲ್ಲಿ ನೀಡಲಾಗಿದೆ. ಕೆಲ ದಿನಗಳ ಹಿಂದೆ ಬಿಜೆಪಿಯ ನೂತನ ರಾಜ್ಯಾಧ್ಯಕ್ಷರಾಗಿ BY Vijayendra ಅವರನ್ನ ಬಿಜೆಪಿ ಹೈಕಮಾಂಡ್ ಆಯ್ಕೆ ಮಾಡಿತ್ತು. ಅದಾದ ಬಳಿಕ ಪ್ರಧಾನ ಕಾರ್ಯದರ್ಶಿಗಳು ಅಂತೇಳಿದರೆ ರಾಜ್ಯ ಬಿಜೆಪಿಯ ಪ್ರಧಾನ ಕಾರ್ಯದರ್ಶಿಗಳಾಗಿ ಸದ್ಯ ಕಾರ್ಕಳ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರುವಂಥ ಸುನೀಲ್ ಕುಮಾರ್ ಅವರನ್ನ ಹೈಕಮಾಂಡ್ ನೇಮಿಸಿ ಆದೇಶವನ್ನು ಹೊರಡಿಸಿದೆ. ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಸುನೀಲ್ ಕುಮಾರ್, ಪಿ. ರಾಜೀವ್, ನಂದೀಶ್ ರೆಡ್ಡಿ ಹಾಗೆಯೇ D.S.ಅರುಣ್, ಮುನಿರಾಜು ಇವರೆಲ್ಲರೂ ಕೂಡ ರಾಜ್ಯ ಕಾರ್ಯದರ್ಶಿಗಳಾಗಿ ಕಾರ್ಯನಿರ್ವಹಿಸ್ತಾರೆ. ಇವರೆಲ್ಲರಿಗೂ ದೊಡ್ಡ ಮಟ್ಟದ ಜವಾಬ್ದಾರಿ ಇದೆ. ರಾಜ್ಯಾದ್ಯಂತ ತಿರುಗಿ ಪಕ್ಷ ಸಂಘಟನೆ ಮಾಡುವಂಥ ದೊಡ್ಡ ಮಟ್ಟದ ಜವಾಬ್ದಾರಿಯನ್ನು ಹೈಕಮಾಂಡ್ ಸದ್ಯ ನೀಡಿದೆ. ಹಾಗೆಯೇ ಮಹಿಳಾ ಮೋರ್ಚಾವನ್ನು ಗಮನಿಸ್ತಾ ಹೋಗೋದಾದರೆ ಮಹಿಳಾ ಮೋರ್ಚಾದ ಅಧ್ಯಕ್ಷರಾಗಿ ಮಂಜುಳಾ, ಹಾಗೆಯೇ ಯುವ ಮೋರ್ಚಾ ಅಧ್ಯಕ್ಷರಾಗಿ ಧೀರಜ್ ಮುನಿರಾಜು ಅವರನ್ನ ನೇಮಿಸಿ ಆದೇಶವನ್ನು ಹೊರಡಿಸಲಾಗಿದೆ.
ಇನ್ನೊಂದು ಕಡೆಯಲ್ಲಿ ರಾಜ್ಯ ಉಪಾಧ್ಯಕ್ಷರು ಯಾರೆಲ್ಲ ಅಂತ ನೋಡ್ತಾ ಹೋಗೋದಾದ್ರೆ BY Vijayendra ಅಧ್ಯಕ್ಷರಾಗಿ, ರಾಜ್ಯ ಬಿಜೆಪಿ ಅಧ್ಯಕ್ಷರಾಗಿ ಬಿಜೆಪಿ ಹೈಕಮಾಂಡ್ ನೇಮಕ ಮಾಡಿದೆ. ಇನ್ನೊಂದು ಕಡೆಯಲ್ಲಿ ಉಪಾಧ್ಯಕ್ಷರಾಗಿ ಮುರುಗೇಶ್ ನಿರಾಣಿ ಅವರು ಕೂಡ ಇರ್ತಾರೆ, ಬೈರತಿ ಬಸವರಾಜ್ ಅವರು ಕೂಡ ಇರ್ತಾರೆ. ಇವರೆಲ್ಲರೊಂದಿಗೆ ಸೇರಿಕೊಂಡು ಪಕ್ಷ ಸಂಘಟನೆಯನ್ನು ಮಾಡುವಂಥ ದೊಡ್ಡ ಜವಾಬ್ದಾರಿ ಇವರೆಲ್ಲರ ಮೇಲಿದೆ. ಇನ್ನೊಂದು ಕಡೆಯಲ್ಲಿ ವಿಧಾನಸಭೆ ಚುನಾವಣೆಯಲ್ಲಿ ಆದಂಥ ತಪ್ಪುಗಳು ಮರುಕಳಿಸದಂತೆ ಮುಂದಿನ ಲೋಕಸಭೆಗೆ ಒಂದು ನಿಟ್ಟಿನಲ್ಲಿ ಪಕ್ಷವನ್ನು ಸಂಘಟಿಸುವಂಥ ಜವಾಬ್ದಾರಿ ಇವರೆಲ್ಲರ ಮೇಲಿದೆ. ಹೀಗಾಗಿ ದೊಡ್ಡ ದೊಡ್ಡ ಜವಾಬ್ದಾರಿಗಳನ್ನು ಈ ನಾಯಕರಿಗೆ ಕೊಡಲಾಗಿದೆ. ರಾಜ್ಯಾದ್ಯಂತ ಪಕ್ಷ ಸಂಘಟನೆ ಮಾಡುವಂಥ ದೊಡ್ಡ ಜವಾಬ್ದಾರಿ ರಾಜ್ಯ ಬಿಜೆಪಿಯ ಪ್ರಧಾನ ಕಾರ್ಯದರ್ಶಿಗಳು ಸದ್ಯ ಸುನೀಲ್ ಕುಮಾರ್ ಅವರು. ಹಾಗೇನೆ ನೋಡ್ತಾ ಹೋಗೋದಾದರೆ ಪಿ. ರಾಜೀವ್, ನಂದೀಶ್ ರೆಡ್ಡಿ, ಪ್ರೀತಂ ಗೌಡ ಇವರೆಲ್ಲರಿಗೂ ಕೂಡ ಜವಾಬ್ದಾರಿಯನ್ನ ಕೊಟ್ಟಿರುವಂಥದ್ದು. ಭಾರತೀಯ ಜನತಾ ಪಾರ್ಟಿ ಕರ್ನಾಟಕ ವತಿಯಿಂದ ಈ ಆದೇಶ ಹೊರಬಿದ್ದಿದೆ. ನೋಡ್ತಾ ಇರ್ಬೋದು ನೀವು ಕೂಡ ಆ ಆದೇಶ ಪ್ರತಿಯನ್ನ. ಹಾಗೆಯೇ ಪಿ. ರಾಜೀವ್, ನಂದೀಶ್ ರೆಡ್ಡಿ, ಪ್ರೀತಂ ಗೌಡ ರಾಜ್ಯ ಕಾರ್ಯದರ್ಶಿಗಳನ್ನ ನೋಡ್ತಾ ಹೋಗೋದಾದ್ರೆ DS.ಅರುಣ್, ಮುನಿರಾಜು, ರಾಜ್ಯ ಉಪಾಧ್ಯಕ್ಷರಾಗಿ ಮುರುಗೇಶ್ ನಿರಾಣಿ, ಬೈರತಿ ಬಸವರಾಜು, N.ಮಹೇಶ್, ಅನಿಲ್ ಬೆನಕೆ, ಹರತಾಳು ಹಾಲಪ್ಪ. ಇನ್ನೊಂದು ಕಡೆಯಲ್ಲಿ ಮಹಿಳಾ ಮೋರ್ಚಾ ಅಧ್ಯಕ್ಷರಾಗಿ ಮಂಜುಳಾ ಅವರನ್ನ ನೇಮಕ ಮಾಡಲಾಗಿದೆ. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಜನಾರ್ದನ್, ಬಿಜೆಪಿ ರಾಜ್ಯ ಘಟಕದ ನೂತನ ಪದಾಧಿಕಾರಿಗಳನ್ನ ನೇಮಕಗೊಳಿಸಲಾಗಿದೆ. ಹಾಗೆಯೇ ಒಂದಷ್ಟು ಹೆಸರುಗಳನ್ನು ನಾವಿಲ್ಲಿ ಗಮನಿಸ್ತಾ ಹೋಗೋದಾದ್ರೆ ಸುನಿಲ್ ಕುಮಾರ್ ಆಗಿರ್ಬೋದು, ಪಿ. ರಾಜೀವ್, ನಂದೀಶ್ ರೆಡ್ಡಿ ಇವರೆಲ್ಲರಿಗೂ ಕೂಡ ದೊಡ್ಡ ಮಟ್ಟದ ಜವಾಬ್ದಾರಿ ಇದೆ. ಗಮನಿಸ್ತಾ ಹೋಗೋದಾದ್ರೆ ಇವರ ಮುಂದಿರುವಂತ ಮುಂದಿನ ಸವಾಲುಗಳು ಏನೇನು ಜನಾರ್ದನ್?
ಸಂಪತ್, ರಾಜ್ಯಾಧ್ಯಕ್ಷರ ನೇಮಕ ಆದ ತಕ್ಷಣನೇ ಹಳೆ ಪದಾಧಿಕಾರಿಗಳು ಸಹಜವಾಗಿ ವಿಸರ್ಜನೆ ಆಗುತ್ತೆ. ಈಗ ಪದಾಧಿಕಾರಿಗಳ ನೇಮಕದ ವಿಚಾರವಾಗಿ ಕಳೆದ ಸುಮಾರು ಒಂದು 8-10 ದಿನಗಳಿಂದ ವಿಜೇಂದ್ರ ಅವರು ಬಿಜೆಪಿ ಪಕ್ಷದ ಕಚೇರಿಯಲ್ಲಿ ಮೀಟಿಂಗ್ ಅನ್ನ ಮಾಡ್ತಾ ಇದ್ರು, ಎಲ್ಲರ ಅಭಿಪ್ರಾಯವನ್ನು ಕೂಡ ಪಡ್ಕೊಳ್ತಾ ಇದ್ರು. ಆ ಪಟ್ಟಿಯನ್ನ ನಿಗದಿ ರೆಡಿ ಮಾಡಿಕೊಂಡು ದೆಹಲಿಗೆ ಹೋಗಿದ್ರು. ದೆಹಲಿಗೆ ಹೋಗಿ ಹೈಕಮಾಂಡ್ ನಾಯಕರ ಮುಂದೆ ಪಟ್ಟಿಯನ್ನ ಇಟ್ಟು ಅದ್ರ ಬಗ್ಗೆ ಚರ್ಚೆ ಮಾಡಿ ಅಂತಿಮಗೊಳಿಸ್ಕೊಂಡು ಬಂದಿದ್ದಾರೆ. ಇವತ್ತು ಬಿಡುಗಡೆ ಕೂಡ ಮಾಡಿದ್ದಾರೆ. ಇದರಲ್ಲಿ ಬಹುತೇಕ ನಾವು ನೋಡ್ತಾ ಹೋದ್ರೆ ಬಹುತೇಕ ಹೆಸರುಗಳೆಲ್ಲವೂ ಕೂಡ ಯಡಿಯೂರಪ್ಪನವರ ಆಪ್ತರ ಸಂಖ್ಯೆನೇ ಜಾಸ್ತಿ ಇದೆ. ಅಂದ್ರೆ ಪಕ್ಷವನ್ನ ಸಂಘಟನೆ ಮಾಡುವಂತ ಸಂದರ್ಭದಲ್ಲಿ ತಮ್ಮ ಆಪ್ತರನ್ನೇ ಇಟ್ಕೊಂಡ್ರೆ ಅನುಕೂಲ ಆಗತ್ತೆ.
ತಮ್ಮ ಮಾತಿಗೂ ಕೂಡ ಬೆಲೆ ಸಿಗತ್ತೆ, ಅಲ್ಲಿ ಎಲ್ಲೂ ಕೂಡ ಅಗನೆಸ್ಟ್ ಆಗಲ್ಲ ಅನ್ನೋ ಕಾರಣಕ್ಕಾಗಿ ಆ ರೀತಿ ಒಂದು ಪಟ್ಟಿಯನ್ನ ರೆಡಿ ಮಾಡ್ಕೊಂಡಿದ್ದಾರೆ. ಮತ್ತೆ ಬಹುತೇಕ ಜನರಿಗೆ ಒಳ್ಳೆ ಜವಾಬ್ದಾರಿಯನ್ನೇ ಕೊಟ್ಟಿದ್ದಾರೆ. ಯಂಗ್ಸ್ಟರ್ಸ್ಗೆ ಹೆಚ್ಚು ಅವಕಾಶವನ್ನ ಕೊಟ್ಟಿದ್ದಾರೆ ಇಲ್ಲಿ. ಆದ್ರೆ ರಾಜ್ಯ ಉಪಾಧ್ಯಕ್ಷರ ಪಟ್ಟಿಯನ್ನ ನಾವು ನೋಡ್ತಾ ಹೋದ್ರೆ ಮುರುಗೇಶ್ ನಿರಾಣಿ ಕೂಡ ಯಡಿಯೂರಪ್ಪನವರೇ ಆಪ್ತರಾಗಿರುವಂತವರು, ಮಾಜಿ ಸಚಿವರು ಕೂಡ ಹೌದು. ಬೈರತಿ ಬಸವರಾಜ್ ಅವರು ಕೂಡ ಹೌದು. ಬೈರತಿ ಬಸವರಾಜ್ ಅವರು ಒಂದ್ ಹಂತದಲ್ಲಿ ಇನ್ನೇನು ಪಕ್ಷವನ್ನೇ ಬಿಟ್ಟು ಹೋಗ್ತಾರೇನೋ, ಎಸ್ ಟಿ ಸೋಮಶೇಖರ್ ಅವ್ರ ಜೊತೆ ಕೈ ಜೋಡಿಸ್ತಾರೇನೋ ಅಂತ ಮಾತುಗಳು ಕೂಡ ಕೇಳಿ ಬಂದಿತ್ತು ಆ ಸಂದರ್ಭದಲ್ಲಿ. ಆದ್ರೆ ಈಗ ಅವರಿಗೆ ಉಪಾಧ್ಯಕ್ಷರಾಗಿ ಒಂದು ಜವಾಬ್ದಾರಿಯನ್ನು ಕೂಡ ವಹಿಸಿಕೊಟ್ಟಿದ್ದಾರೆ. ಅನಿಲ್ ಬೆನಕೆ ಅವರ ಹೆಸರು ಇದೆ, ಹರತಾಳು ಹಾಲಪ್ಪ ಅವರು, ಅರ್ಥ ರೂಪಾಲಿ ನಾಯ್ಕ್ ಅವರು ಕೂಡ ಕಳೆದ ಚುನಾವಣೆಯಲ್ಲಿ ಸೋತಿದ್ದಾರೆ, ಅವರಿಗೂ ಕೂಡ ದೊಡ್ಡ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಬಸವರಾಜ್ ಕೆಲ್ಗಾರ್ ಅವರಿಗೂ ಅವಕಾಶವನ್ನು ಕೊಟ್ಟಿದ್ದಾರೆ. ಮಾಳವಿಕಾ ಅವಿನಾಶ್ ಹಾಗೂ ರಾಜೇಂದ್ರ ಇವರಿಗೂ ಕೂಡ ಅವಕಾಶವನ್ನು ಕೊಟ್ಟಿದ್ದಾರೆ. ಒಟ್ಟು 10 ಜನರಿಗೆ ಇಲ್ಲಿ ಉಪಾಧ್ಯಕ್ಷರಾಗಿ ಅವಕಾಶವನ್ನು ಕೊಟ್ಟಿದ್ದಾರೆ. ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಸುನೀಲ್ ಕುಮಾರ್ ಅವರ ಹೆಸರು ವಿಪಕ್ಷ ನಾಯಕನ ರೇಸ್ನಲ್ಲೂ ಕೂಡ ಕೇಳಿ ಬಂದಿತ್ತು, ರಾಜ್ಯಾಧ್ಯಕ್ಷರ ರೇಸ್ನಲ್ಲೂ ಕೂಡ ಕೇಳಿ ಬಂದಿತ್ತು. ಅವರಿಗೆ ಅವಕಾಶ ಸಿಗಬಹುದು ಅಂತ ಒಂದು ಮಾತುಗಳು ಕೇಳಿ ಬಂದಿತ್ತು. ಈಗ ಅವರಿಗೆ ಪ್ರಧಾನ ಕಾರ್ಯದರ್ಶಿಯಾಗಿ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಪಿ. ರಾಜೀವ್ ಮತ್ತೆ ನಂದೀಶ್ ರೆಡ್ಡಿ, ಪ್ರೀತಂ ಗೌಡ ಒಂದು ಹಂತದಲ್ಲಿ ಜೆಡಿಎಸ್ ಬಿಜೆಪಿ ಮೈತ್ರಿಯನ್ನ ವಿರೋಧಿಸಿ ಮಾತಾಡಿದ್ರು. ಆ ನಂತರದಲ್ಲಿ ನಾವು ಹೊಂದ್ಕೊಂಡು ಹೋಗ್ಬೇಕಾಗತ್ತೆ ಪಕ್ಷ ಸಂಘಟನೆ ವಿಚಾರದಲ್ಲಿ ಅನ್ನೋ ಮಾತನ್ನ ಹೇಳಿದ್ರು. ಅಂತ ಅಂದ್ರೆ ರೆಬೆಲ್ ಆಗಿ ನಂತರ ಮತ್ತೆ ಪಕ್ಷದ ಸಂಘಟನೆಯಲ್ಲಿ ಕೈ ಜೋಡಿಸಿದ್ರು. ಅವರಿಗೀಗ ಮತ್ತೆ ಇಲ್ಲಿ ಒಂದು ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಪದಾಧಿಕಾರಿಗಳ ಲೀಸ್ಟ್ ನಲ್ಲಿ ಅವರ ಹೆಸರು ಕೂಡ ಪ್ರಮುಖವಾಗಿ ಕಂಡು ಬರುತ್ತೆ. ಕಾರ್ಯದರ್ಶಿಗಳ ಸ್ಥಾನದಲ್ಲಿ ಕೂಡ ಶೈಲೇಂದ್ರ ಬೆಲ್ದಾಳೆ ಅವರಿದ್ದಾರೆ, DS.ಅರುಣ್ ಅವರಿದ್ದಾರೆ, ಶಿವಮೊಗ್ಗ ಮೂಲದವರು ಅವರು ಕೂಡ, ಬಸವರಾಜ ಮತ್ತಿಮೋಡ್, ಸಿ ಮುನಿರಾಜು, ವಿನಯ್ ಬಿದ್ರೆ ಇವರು ಕೂಡ ಎಬಿಪಿ ಕಾರ್ಯಕರ್ತರಾಗಿ ಎಬಿಪಿ ವಿದ್ಯಾರ್ಥಿ ಅಲ್ಲಿಂದ ಬಂದಂತವರು, ಸಂಘಟನೆಯಿಂದ ಬಂದಂತವರು, ಮೂಲ ಬಿಜೆಪಿಗರಾಗಿದ್ದಾರೆ. ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಮತ್ತೆ ಶರಣ್ ತಳ್ಕೇರಿ, ಲಲಿತಾ ನಾಪೂರ್, ಲಕ್ಷ್ಮೀ ಅಶ್ವಿನ್ ಗೌಡ ಇವರು ಮೊದಲು ಜೆಡಿಎಸ್ ನಲ್ಲಿ ಗುರುತಿಸಿಕೊಂಡಿದ್ರು. ಆನಂತರದಲ್ಲಿ ಬಿಜೆಪಿಗೆ ಬಂದ್ರು. ಬಿಜೆಪಿಯಲ್ಲಿ ಚುನಾವಣೆಗೆ ಸ್ಪರ್ಧೆ ಮಾಡೋದಕ್ಕೂ ಕೂಡ ಪ್ರಯತ್ನವನ್ನ ಮಾಡ್ತಾ ಇದ್ರು. ಒಂದ್ ಹಂತದಲ್ಲಿ ಜೆಡಿಎಸ್ ನಿಂದ ಮಂಡ್ಯ ಜಿಲ್ಲೆಯಲ್ಲಿ ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡ್ತಾರ ಅನ್ನೋ ಮಟ್ಟಕ್ಕೂ ಕೂಡ ಬಂದಿತ್ತು. ಆನಂತರದಲ್ಲಿ ಅವರು ಅಲ್ಲಿ ಅವಕಾಶ ಕೈ ತಪ್ಪಿದಾಗ ಬಿಜೆಪಿ ಬಂದಿದ್ರು. ಇನ್ನು ಅಂಬಿಕಾ ಹುಲಿನಾಯ್ಕರ್ ಇವರು ಕೂಡ ಕಾರ್ಯದರ್ಶಿಯಾಗಿ ನೇಮಕ ಆಗಿದ್ದಾರೆ. ಖಜಾಂಚಿಯಾಗಿ ಸುಬ್ಬನರಸಿಂಹ ಅವರಿದ್ರು, ಅವರನ್ನೇ ಈಗ ಮುಂದುವರಿಸಿದ್ದಾರೆ, ಅವರಿಗೆ ಮತ್ತೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಇದರಲ್ಲಿ ಮಹಿಳಾ ಮೋರ್ಚಾದಲ್ಲಿ ಸಿ ಮಂಜುಳಾ, ಮಾಜಿ ಮಹಿಳಾ ಆಯೋಗದ ಮಾಜಿ ಅಧ್ಯಕ್ಷರು ಇವರು, ಅವರಿಗೆ ಮಹಿಳಾ ಮೋರ್ಚಾದ ಘಟಕದಲ್ಲಿ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಯುವ ಮೋರ್ಚಾಗೆ ಧೀರಜ್ ಮುನಿರಾಜು, ಇವರು ದೊಡ್ಡಬಳ್ಳಾಪುರದ ಶಾಸಕರು, ಇವರಿಗೆ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಇನ್ನು ST ಮೋರ್ಚಾಗ್ ನೋಡ್ತಾ ಹೋದ್ರೆ ಬಂಗಾರು ಹನುಮಂತ್ ಅವರಿಗೆ, SC ಮೋರ್ಚಾದಲ್ಲಿ ಎಸ್ ಮಂಜುನಾಥ್ ಅಲಿಯಾಸ್ ಸಿಮೆಂಟ್ ಮಂಜುನಾಥ್ ಅಂತ ಹೇಳ್ತಾರೆ ಶಾಸಕರಿದ್ದಾರೆ ಸಕಲೇಶ್ಪುರದವರು, ಅವರಿಗೆ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. OBC ಮೋರ್ಚಾದಲ್ಲಿ ರಘು ಕೌಟಿಲ್ಯ ಅವರಿಗೆ, ರೈತ ಮೋರ್ಚಾದಲ್ಲಿ ಎಸ್ ಪಾಟೀಲ್ ನಡಹಳ್ಳಿ ಇವರಿಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ, ಇವರು ಮಾಜಿ ಶಾಸಕರು. ಅಲ್ಪಸಂಖ್ಯಾತ ಮೋರ್ಚಾಗೆ ಅನಿಲ್ ಥಾಮಸ್ ಅವರಿಗೆ ಇಲ್ಲಿ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅಂದ್ರೆ ನಾವಿಲ್ಲಿ ಲೀಸ್ಟ್ ನೋಡ್ತಾ ಹೋದ್ರೆ ಇದರಲ್ಲಿ ಬಹುತೇಕರು ಯಡಿಯೂರಪ್ಪನವರ ಬಣ ಅಥವಾ ಅವರ ಆಪ್ತರಾಗಿ ಗುರುತಿಸಿಕೊಂಡಂತವ್ರೆ ಹೆಚ್ಚು ಜನ ಇದ್ದಾರೆ. ಪಕ್ಷ ಸಂಘಟನೆಯಲ್ಲಿ ಸಕ್ರಿಯವಾಗಿ ತೊಡ್ಕೊಂಡವ್ರಂತ ಎಲ್ಲರೂ ಕೂಡ ಇದ್ದಾರೆ. ಅವರೆಲ್ಲರಿಗೂ ಕೂಡ ಅವಕಾಶವನ್ನು ಮಾಡ್ಕೊಡಿ. ಈ ಒಂದು ಟೀಮ್ ಅನ್ನ, ಇಷ್ಟೊಂದು ಟೀಮ್ ಅನ್ನ ಪ್ಲಾನ್ ಆಗಿ ರೆಡಿ ಮಾಡಿರುವಂತ ಮೂಲ ಉದ್ದೇಶ ಅಂದ್ರೆ ಸಂಪತ್, ಲೋಕಸಭಾ ಚುನಾವಣೆ ಇರುವಂತಹ ಹಿನ್ನೆಲೆಯಲ್ಲಿ ಪಕ್ಷ ಸಂಘಟನೆಯನ್ನ ಮಾಡಬೇಕು, ಕೊಟ್ಟಂತ ಜವಾಬ್ದಾರಿಯನ್ನ ಚಾಚು ತಪ್ಪದೆ ನಿರ್ವಹಿಸುವಂತವ್ರಾಗ್ಬೇಕು, ತಮ್ಮ ಮಾತನ್ನ ಕೇಳುವಂತವ್ರಾಗ್ಬೇಕು ಅನ್ನೋ ಕಾರಣಕ್ಕಾಗಿ ಈ ಪಟ್ಟಿಗಳನ್ನ ಒಂದು ಪ್ಲಾನ್ ಆಗಿ ರೂಪಿಸಿ ಅದನ್ನ ಹೈಕಮಾಂಡ್ ವರಿಷ್ಠರ ಮುಂದೆ ಇಟ್ಟು ವರಿಷ್ಠರ ಅನುಮೋದನೆಯನ್ನ ಪಡ್ಕೊಂಡು ಇವತ್ತು ಬಿಡುಗಡೆಯನ್ನ ಮಾಡಿದ್ದಾರೆ. ಇದರಿಂದ ಒಂದ್ ರೀತಿಯಲ್ಲಿ ನೋಡಿದ್ರೆ ರಾಜ್ಯಾಧ್ಯಕ್ಷ ವಿಜೇಂದ್ರ ಅವರ ಕೈ ಇನ್ನಷ್ಟು ಬಲ ಆದಂತೆ ಕಂಡು ಬರ್ತಾ ಇದೆ. ಯಾಕಂದ್ರೆ ಅವರ ಆಪ್ತ ಬಳಗವೇ ಇದರಲ್ಲಿ ಸೇರ್ಕೊಂಡಿರುವಂತಹ ಹಿನ್ನೆಲೆಯಲ್ಲಿ ಒಂದ್ ವೇಳೆ ರಾಜ್ಯಾಧ್ಯಕ್ಷರಾಗಿ ಅವ್ರ ನೇಮಕ ಆಗಿ ಅವರ ವಿರೋಧಿ ಬಣದವರು ಅಥವಾ ಅವರ ವಿರುದ್ಧ ಅಸಮಾಧಾನ ಇರುವಂತವ್ರನ್ನ ನೇಮಕ ಮಾಡ್ಕೊಂಡ್ರೆ ಅವರಿಗೆ ಬಹಳ ಕಷ್ಟ ಆಗ್ತಿತ್ತು. ಹೈಕಮಾಂಡ್ನವರು ಏನಾದ್ರು ಆ ರೀತಿಯಲ್ಲಿ ಪಟ್ಟಿಯನ್ನ ಸಿದ್ಧ ಮಾಡಿ ಕಳಿಸಿದ್ರೆ ಲೋಕಸಭಾ ಚುನಾವಣೆಗೆ ಕಷ್ಟ ಆಗ್ತಿತ್ತು. ಆದ್ರೆ ಹೈಕಮಾಂಡ್ ವಿಜೇಂದ್ರ ಅವರ ಮೇಲೆ ಹೆಚ್ಚು ವಿಶ್ವಾಸ ಇಟ್ಟಂತ ಕಂಡು ಬರ್ತಾ ಇದೆ. ಆ ಕಾರಣಕ್ಕಾಗಿ ಅವರು ತೆಗೆದುಕೊಂಡಂತ ಪಟ್ಟಿಗೆ ಬಹುತೇಕವಾಗಿ ಅಂತಿಮ ಮಾಡಿ ಇವತ್ತು ಬಿಡುಗಡೆಯನ್ನ ಮಾಡಿದ್ದಾರೆ. ಸಂಪತ್.
Thank you Janardhan ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.